ಓಂ ದ್ರಾಂ dattatreya ಯ ನಮಃ. ಓಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಪ್ರಭುಗಳಾದಂತಹ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಮಾಡ್ತಾ ಇದ್ದೀನಿ. ದತ್ತನ ದಿವ್ಯ ಕೃಪಾಶೀರ್ವಾದದಿಂದ, ವನದುರ್ಗಾ ಮಾತೆಯ ಕರುಣೆಯಿಂದ dattatreya ಜಯಂತಿ ಮಹೋತ್ಸವ ಹತ್ತು ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ನಡೆದು ಇವತ್ತಿಗೆ ಸಂಪನ್ನಗೊಳ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ನಾನು ಹೇಳಿದ್ದೆ. ಗುರುಚರಿತ್ರೆಯ ಸಾರಾಂಶವನ್ನ ಕೂಡ ಹೇಳ್ತಾ ಬಂದಿದ್ದೆ. ಅದೇ ಪ್ರಕಾರವಾಗಿ ಇವತ್ತು ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನ ನಾವು ಮಾಡಿದ್ದೀವಿ. ಸತ್ಯಂ ವದ ಧರ್ಮಂಚರ ಅಂತ ಹೇಳಿ ವೇದ ಉಪನಿಷತ್ತು ಸಾರ್ತಾ ಇದೆ. ಸತ್ಯವನ್ನ ನೀನು ನುಡಿದ್ರೆ ಆಗ ಖಂಡಿತವಾಗ್ಲೂ ನೀನು ಎಲ್ಲದರಲ್ಲೂ ಜಲ ಜಯಶಾಲಿಯಾಗ್ತೀಯ ಅಂತ ಹೇಳ್ತಾರೆ. ಆದ್ರೆ ಇವತ್ತಿನ ದಿನದಲ್ಲಿ ಸತ್ಯ ಯಾವುದು ಅಸತ್ಯ ಯಾವುದು ಅಂತ ಗೊತ್ತಿರೋದಿಲ್ಲ. ಅಸತ್ಯ ಹೇಳಿದ್ರೆ ಎಲ್ಲ ರೀತಿಯಾದ ಲಾಭಗಳು ಸಿಗತ್ತೆ, ಸತ್ಯ ಹೇಳಿದ್ರೆ ಅಲ್ಲಿ ಬರೀ ನಿಂದನೆ, ದ್ವೇಷ, ಅಸೂಯೆ ಇದೆ ಕಾಣ್ತಾ ಇರುತ್ತೆ. ಅದರಿಂದ ಅವನು ಸತ್ಯ ಹೇಳ್ತಾ ಇದ್ದಾನೆ, ಅವನ್ ಬರೀ ಕಷ್ಟ ಪಡ್ತಾ ಇದ್ದಾನೆ, ನಾನು ಸುಳ್ಳು ಹೇಳ್ಕೊಂಡು ಸಂಪಾದನೆ ಮಾಡ್ತಾ ಇದ್ದೀನಿ, ಕೋಟಿ ಕೋಟಿ ತಗೊಳ್ತಾ ಇದ್ದೀನಿ, ನಾನೇ ಗ್ರೇಟು, ಅದಕ್ಕೆ ಸುಳ್ಳೇ ಹೇಳಕ್ ಶುರು. ಅವನು ಹಾಗಾಗಿದ್ದಾನೆಲ್ಲ, ನಾನು ಯಾಕೆ ಸತ್ಯ ಹೇಳ್ಬೇಕು, ನಾನು ಸುಳ್ಳು ಹೇಳೋಣ ಅಂತ ಹೇಳಿ ಒಬ್ರಿಗೊಬ್ರು ಸೇರ್ಕೊಂಡು ದೊಡ್ಡದಾದ ಒಂದು ಸುಳ್ಳಿನ ಕಂತೆ ಆಗ್ತಾ ಇದೆ ನಮ್ಮ ಜೀವನ. ಅಪ್ಪ ಅಮ್ಮನ್ನ ವಿಧೇಯರಾಗಿ ನಡ್ಕೊಳ್ಳೋಂಥವ್ರು ಕೆಲವೇ ಮಂದಿ ಆದ್ರೆ, ಇನ್ನು ಸತ್ಯವನ್ನ ಹೇಳೋ ಅಂಥವ್ರನ್ನ ಹುಡುಕ್ಬೇಕಾಗಿರುವಂತಹ ಪರಿಸ್ಥಿತಿ ಬಂದು ಬಿದ್ದಿದೆ. ಯಾಕಂದ್ರೆ ಸತ್ಯ ನಿತ್ಯ, ಸುಳ್ಳು ದರಿದ್ರ, ಮೋಸ ನಾಶ ಅಂತ ಹೇಳ್ತಾರೆ ಹಿರಿಯರು. ಆದ್ರೆ ಅದೆಲ್ಲ ಉಲ್ಟಾ ಆಗಿರುತ್ತೆ. ಯಾಕಂದ್ರೆ ಕಲಿ ಪ್ರಭಾವ, ಬ್ರಹ್ಮ ಕಲಿಗೆ ಆಜ್ಞೆ ಮಾಡಿದಾನೆ, ಯಾರು ಸತ್ಯವಂತರಾಗಿದ್ದಾರೆ ಅವ್ರಿಗೆ ನೀನು ಬಾಧೆ ಕೊಡಬೇಡ ಅಂತ ಬ್ರಹ್ಮ ಹೇಳಿದ್ರೆ, ನಾನು ಬಾಧೆ ಕೊಡೋದೇ ಅವ್ರಿಗೆ ಅಂತ ಕಲಿ ಹೇಳ್ತಾರೆ. ಆಗ ಏನೇನ್ ಮಾಡ್ತೀಯೋ ಮಾಡು, ನೀನ್ ಏನ್ ಬಾಧೆ ಕೊಟ್ರು ಕೂಡ ಅದನ್ನ ಜಯಿಸೋ ಅಂತವ್ರು ಸತ್ಯವಾಗಿ ಸತ್ಯ ನುಡಿಯಲ್ಲಿ ಇರೋ ಅಂಥವ್ರು ನೀನ್ ಏನ್ ಬಾಧೆ ಕೊಟ್ಟರು ಕೂಡ ಸಹಿಸಿ ನನ್ನ ಬಳಿಗೆ ಬರ್ತಾರೆ ಅಂತ ಬ್ರಹ್ಮ ಹೇಳಿದ್ದಾನೆ. ಹಾಗೆ ಈ ಸತ್ಯವಾಕ್ಯವನ್ನ ನುಡಿತಾ ಧರ್ಮಾಚರಣೆಯನ್ನ ಮಾಡ್ತಾ ನಾವು ಜೀವನವನ್ನ ಸಾಗಿಸ್ಬೇಕಾದ್ರೆ ಬರುವಂತಹ ಅನೇಕ ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸ್ಬೇಕಾದ್ರೆ ನಮಗೆ ಬೇಕಾಗಿರೋದು ಗುರುವಿನ ಅತ್ಯುನ್ನತವಾದ ಮಾರ್ಗದರ್ಶನ, ಗುರುವಿನ ಕೃಪಾಶೀರ್ವಾದ. ಅಂತಹ ಗುರುವಿನ ಮಾರ್ಗದರ್ಶನವನ್ನು ಕೊಡುವಂತಹ ದಿವ್ಯನಾದ ಕ್ಷೇತ್ರ ನಮ್ಮ ದತ್ತಪೀಠ. ನಮ್ಮ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ dattatreya ಜಯಂತಿ ಮಹೋತ್ಸವ ನಡೆದಿದೆ. ಯಾರೆಲ್ಲ ಬಂದು ತೊಟ್ಟಿಲು ಸೇವೆ ಮಾಡಿದಿರೋ ಅವರೆಲ್ಲರಿಗೂ ಕೂಡ ಅತ್ಯುತ್ತಮವಾದ ಫಲವನ್ನ ಗುರುನಾಥರು ಕೊಡ್ತಾರೆ ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ನಾನು ನಿನ್ನೆಯ ಸಂಚಿಕೆಯಲ್ಲಿ ಕೂಡ ಹೇಳಿದ್ದೆ, ಅದೇನೇ ಕಷ್ಟ ಇರ್ಲಿ ಏನೇ ಆಗ್ಲಿ, ಅತ್ರಿ ಋಷಿಗಳು ವೈಕುಂಠದ ನಾರಾಯಣ ಶ್ರೀಮನ್ ನಾರಾಯಣ ದಾನ ಕೊಡ್ತಾ ಇದ್ದಾನೆ ಅಂದ್ರೆ ಎಲ್ಲಾರು ನೂಕು ನುಗ್ಲು ಮಾಡ್ಕೊಂಡು ವೈಕುಂಠಕ್ಕೆ ಹೋದ್ರಂತೆ. ಆದ್ರೆ ಅತ್ರಿ ಋಷಿಗಳು ಅವ್ರ ಅನುಷ್ಠಾನ ಮಾಡ್ಕೊಂಡು ಅವ್ರ ಪಾಡಿಗೆ ಅವ್ರಿದ್ರಂತೆ. ಏನ್ ಮಾಡಿದ್ರು ಹೋಗ್ಲಿಲ್ಲ ವೈಕುಂಠಕ್ಕೆ. ಕಡೆಗೆ ಜಯ ವಿಜಯರ ಕೈಲಿ ಹೇಳ ಕಳಿಸ್ದ, ನಾರಾಯಣ ಬರ ಕೇಳು ಅಂತ. ನಾನು ಅನುಷ್ಠಾನ ಮುಗಿಸ್ಕೊಂಡ್ ಬರ್ತೀನಿ ಅಂದ್ರು ಅತ್ರಿ ಋಷಿಗಳು ಬಿಟ್ಟು ಅನುಷ್ಠಾನ ಬಿಟ್ಟು ಹೋಗ್ಲಿಲ್ಲ. ಕಡೆಗೆ ಸಾಕ್ಷಾತ್ ಶ್ರೀಮನ್ ನಾರಾಯಣನೇ ಅತ್ರಿ ಋಷಿಗಳ ತಪೋವನಕ್ಕೆ ಬಂದ. ತಪೋವನಕ್ಕೆ ಬಂದು ಅವರಿಗೆ ಬೇಕಾಗಿರುವಂತಹ ನಿನಗೇನ್ ಬೇಕು ಅಂತ ಕೇಳ್ದ. ನನಗೆ ಬೇಕಾಗಿರೋದು ನೀನೇ ಕಣಪ್ಪ ಅಂದ್ರು. ಅದಕ್ಕೆ ತನ್ನನ್ನೇ ತಾನೇ ದತ್ತ ಮಾಡ್ಕೊಂಡ್ಬಿಟ್ಟ. ಅದಕ್ಕೆ ಅವನ ಹೆಸರು ದತ್ತ. ಹಾಗೆ ಇಂದ್ರನಿಗೆ ಆ ಜಂಭಾಸುರ ಅನ್ನೋನು ಬಾಧೆ ಕೊಡ್ತಾ ಇದ್ದ. ಅವಾಗ dattatreya ನೀನು ನನ್ನ ಬಳಿ ಬಾ, ಅವನನ್ನು ಹೇಗಾದ್ರೂ ನನ್ನ ಆಶ್ರಮಕ್ಕೆ ಕರ್ಕೊಂಡ್ ಬಾ ಅಂದ್ರು. ಅವನು ಹಾಗೂ ಹೀಗೂ ಮಾಡಿ ಜಂಭಾಸುರ ಆಶ್ರಮದ ಒಳಗಡೆ ಪ್ರವೇಶ ಮಾಡ್ದ. ಅಲ್ಲಿ ಆ ದತ್ತನ ಜ್ಞಾನಾಂಬಿಕೆ ಅನ್ನೋ ಸುಂದರವಾದ ಸ್ತ್ರೀಯನ್ನ ನೋಡ್ದ. ನೋಡಿ ಮೋಹಿತನಾದ. ನಾನು ನಿನ್ನನ್ನ ಅನುಭವಿಸ್ಬೇಕು ಅಂದ. ಆ ತಕ್ಷಣದಲ್ಲಿ ನೀನ್ ನನ್ನ ತಲೆ ಮೇಲೆ ಕೂಡಿಸ್ಕೋ ಅಂತಂದು, ನೀನ್ ಏನ್ ಬೇಕಾದ್ರೂ ಅನುಭವ ಮಾಡ್ಕೋ, ಅದಕ್ಕೆ ಮುಂಚೆ ನನ್ನ ತಲೆ ಮೇಲೆ ಕೂಡಿಸ್ಕೋ ಅಂತಂದು. ಆ ಕ್ಷಣದಲ್ಲಿ ಆ ಜಂಭಾಸುರ ಸತ್ತು ಭಸ್ಮ ಆದ. ಅರ್ಥ ಏನು ಅಂದ್ರೆ, ದತ್ತನ ಆಶ್ರಮಕ್ಕೆ ಯಾರಾದ್ರೂ ಅಜ್ಞಾನದಿಂದಾಗ್ಲಿ, ಅಪರಾಧ ಮಾಡಿರೋರಾಗ್ಲಿ, ಅಥವಾ ಪಾಪ ತುಂಬಿರುವಂತವರಾಗ್ಲಿ ದತ್ತನ ಆಶ್ರಮಕ್ಕೆ ಕಾಲಿಟ್ಟ ತಕ್ಷಣವೇ ಅಲ್ಲಿ ಕಾಣುವಂತಹದ್ದು ದತ್ತನ ಜ್ಞಾನ ಸ್ವರೂಪ. ಯಾವಾಗ ಆ ಸ್ವರೂಪ ಕಾಣುತ್ತೆ, ನಮ್ಮ ಐಹಿಕವಾದ ಕಷ್ಟ ಕಾರ್ಪಣ್ಯಗಳು, ಅಜ್ಞಾನಗಳು, ಪಾಪಗಳು ಎಲ್ಲವೂ ಸುಟ್ಟು ಭಸ್ಮ ಆಗತ್ತೆ ದತ್ತನ ದಿವ್ಯ ಚರಣಾರವಿಂದದ ಆಶ್ರಯ ನಮಗೆ ದೊರೆತ ದೇವೇಂದ್ರನಿಗೆ ಸಿಂಹಾಸನವನ್ನ ಕೊಟ್ಟಂತಹ ಮಹಾನುಭಾವ, ದೇವೇಂದ್ರನಲ್ಲಿದ್ದಂತಹ ಜಂಭ ಎಂಬತಕ್ಕಂತಹ ಅಸುರನನ್ನ ಸಂಹಾರ ಮಾಡಿದಂತಹ ಮಹಾನುಭಾವ ನಮ್ಮಲ್ಲಿರುವಂತಹ ಈ ಒಂದು ಸಣ್ಣ ಕಷ್ಟ ಕಾರ್ಪಣ್ಯಗಳನ್ನ ತೊಳೆಯಕ್ ಸಾಧ್ಯ ಇಲ್ವೇ? ಯೋಚನೆ ಮಾಡಿ. ಅದರಿಂದ ಅದೇನೇ ಕಷ್ಟ ಇರ್ಲಿ, ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿ ಆಗ್ಬೇಕು. ಮಹಾಲಕ್ಷ್ಮಿ ಅಂತಂದ್ರೆ ಬರೀ ದುಡ್ಡಲ್ಲ, ನಮಗೆ ಬೇಕಾಗಿರುವಂತಹ ಸುಖಮಯವಾದ ಶಾಂತಿಯುತವಾದ ನೆಮ್ಮದಿಯ ಜೀವನ. ಎರಡು ಹೊತ್ತು ನೆಮ್ಮದಿಯಾಗಿ ಊಟ ಮಾಡಿದ್ರೆ ರಾತ್ರಿ ಮಲಗಿದಾಗ ಕಣ್ಣು ಮುಚ್ಚಿದ ತಕ್ಷಣ ನಿದ್ದೆ ಬರ್ಬೇಕು, ಕಣ್ಣು ನಿದ್ದೆನಲ್ಲಿ ಕೆಟ್ಟ ಕನ್ಸು ಬರಬಾರ್ದು, ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡಿಬೇಕು. ಇದೇ ಮಹಾಲಕ್ಷ್ಮಿಯ ಅನುಗ್ರಹ. ಇದಿಷ್ಟಾಯ್ತು ಅಂದ್ರೆ ದುಡ್ಡು ತಾನೇ ತಾನಾಗಿ ಬರ್ತಾ ಇರುತ್ತೆ. ಮನೆಯಲ್ಲಿರೋ ಹೆಣ್ಮಗಳು ಕೂದಲು ಬಿರಿ ಹೊಯ್ಕೊಂಡು, ಪೌರ್ಣಮಿ ಇಲ್ಲ ಅಮಾವಾಸ್ಯೆ ಇಲ್ಲ ಹತ್ಕೊಂಡು ಕಣ್ಣಲ್ಲಿ ನೀರ್ ಸುರಿಸ್ಕೊಂಡು, ನನ್ ಜೀವನ ಇಷ್ಟೇ, ನನ್ ಜೀವನ ಇಷ್ಟೇ, ಮೂರೊತ್ತು ಕಷ್ಟ, ನನ್ ಗಂಡ ದರಿದ್ರದವನು, ಅವನಿಗೇನು ಮಾಡಕ್ಕಾಗಲ್ಲ ಅಂತ ಹೇಳ್ಕೊಳ್ತಾರೋ ಹೆಂಡತಿ. ಅಯ್ಯೋ ನನ್ನ ಹೆಂಡತಿ ಒಬ್ಳು ತಾಟಕಿ, ಮನೆನಾಗ ಹೋದ್ರೆ ಜಗಳ ಆಡ್ತಾಳೆ ಅಂತ ಬಾರ್ಗ್ ಹೋಗಿ ಕುಡಿಯುವಂತಹ ಗಂಡ. ಇನ್ನು ಅಪ್ಪ ಅಮ್ಮಂದ್ರು ಹೀಗಿದ್ದಾರೆ ಅಂತ ಹೇಳಿ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಇಲ್ಲ ಸಲ್ಲದ ದುರ್ವಿದ್ಯೆಗಳನ್ನ ಕಲ್ತ್ಕೊಂಡು ಕೆಟ್ಟ ಕೆಟ್ಟ ಭಾಷೆಗಳನ್ನ ಮಾತಾಡ್ಕೊಂಡು ಇರುವಂತಹ ಮಗ ಇದಿದ್ರೆ ಇದನ್ನ ಏನಂತಾರೆ? ಮಹಾಲಕ್ಷ್ಮಿ ಎಲ್ಲಿಂದ ಬರ್ತಾಳೆ ಯೋಚನೆ ಮಾಡಿ. ನಮ್ಮ ಜೀವನ ಪಾವನಗೊಳಿಸ್ಕೋಬೇಕಾದ್ರೆ ಮೊದಲು ನಾವ್ ಸರಿ ಆಗ್ಬೇಕು, ಆಮೇಲೆ ನಮ್ಮ ಮನೆ ಸರಿ ಆಗ್ಬೇಕು, ಆಮೇಲೆ ನಮ್ಮ ಪರಿಸರ ತಾನೇ ತಾನಾಗಿ ಸರಿ ಆಗ್ತಾ ಹೋಗುತ್ತೆ. ಅದರಿಂದ ಸಾಕಷ್ಟು ಜನ ಹೇಳ್ತಾರೆ, ಸ್ವಾಮಿ ವಿಪರೀತ ಕುಡಿತಾರೆ, ನಮ್ಗೇನಾದ್ರು ದೇವರ ಪ್ರಸಾದ ಕೊಡಿ ಸ್ವಾಮಿ, ಅವ್ರು ಕುಡಿದಿರ ಎಲ್ಲ ಹಾಗೆ ಮಾಡಿ ಸ್ವಾಮಿ. ಯಾಕೆ ಕುಡಿತಾರೆ ಅಂತ ನೋಡಿದ್ರೆ ಮನೆ ಒಳಗಡೆ ಇರುವಂತಹ ಆ ಕಲ್ಮಶಗಳಷ್ಟೇ. ಅದಕ್ಕೆ ಹೇಳ್ತೀನಿ, ಒಂದು ಆಂಜನೇಯನ ಫೋಟೋ ತಗೊಂಡ್ ಬನ್ನಿ ಫಸ್ಟು ಅಂತ. ಇಲ್ಲಿ ದತ್ತನ ಪೂಜೆ ಮಾಡಿರೋ ಭಸ್ಮದ ಪ್ರಸಾದ ಕೊಡ್ತೀನಿ, ಇದನ್ನೆಲ್ಲ ಆಹಾರಕ್ಕೂ ಹಾಕಿ ಅಂತ. ಇದರ ಅರ್ಥ ಏನು ಅಂತಂದ್ರೆ, ದತ್ತನ ಬಳಿಗೆ ಬರೋದಕ್ಕೆ ಒಂದು ಸಾಧನ ಮಾರ್ಗ. ಅಲ್ಲಿ ಏನಾದ್ರೂ ಮನೆಯಲ್ಲಿ ದೋಷಗಳಿದ್ರೆ ಆ ದತ್ತನ ಪ್ರಸಾದ ಊಟ ಮಾಡೋದ್ರಿಂದ ದೇಹದಲ್ಲಿರುವಂತಹ ದೋಷಗಳು ಹೋಗ್ಲಿ. ಹಾಗೆ ದತ್ತನ ಪ್ರಸಾದ ಮನೆ ಒಳಗಡೆ ಹೋಗೋದ್ರಿಂದ, ಆ ಆಂಜನೇಯನ ಸ್ವರೂಪ ಮನೆಯಲ್ಲಿ ಇರೋದ್ರಿಂದ ಎಲ್ಲ ಕೆಟ್ಟ ದೃಷ್ಟಿಗಳು ದೂರವಾಗ್ಲಿ ಅಂತ ಹೇಳಿ ಸಿಂಪಲ್ ಆಗಿ ಹೇಳ್ಕೊಡ್ತಾ ಬರ್ತೀನಿ. ಆದ್ರೆ ಜನಗಳಿಗೆ ಸಿಂಪಲ್ ಬೇಡ. ಇವಾಗ ನೂರು ರೂಪಾಯಿ ತಗೊಳ್ಳೋ ಡಾಕ್ಟರ್ ಕಂಡ್ರೆ ಅಯ್ಯೋ ನೀನು ಸರಿ ಓದಿಲ್ಲ ಅನ್ಸುತ್ತೆ ಅಂತಾರೆ. ಹತ್ತು ಸಾವಿರ ರೂಪಾಯಿ ತಗೊಳ್ಳೋ ಡಾಕ್ಟರ್ ಆದ್ರೆ ಹಾ ಅವ್ನ್ ಒಳ್ಳೆ ಡಾಕ್ಟ್ರು ಅಂತ ಹೇಳಿ ಹತ್ತು ಸಾವಿರ ಏನ್ ಒಂದ್ ಲಕ್ಷ ಕೇಳಿದ್ರು ಕೊಡ್ತಾರೆ. ದಯವಿಟ್ಟು ಅನ್ಯಥಾ ಭಾವನೆ ಮಾಡ್ಕೋಬೇಡಿ ಡಾಕ್ಟರ್ಗಳು ಯಾರನ್ನು. ಇರೋಂತಹ ಸಂಗತಿ ಇವತ್ತಿನ ಪ್ರಪಂಚದಲ್ಲಿ ಸಿಂಪಲ್ ಆಗಿ ಪರಿಹಾರ ಮಾಡ್ಕೊಳಕ್ ಯಾರಿಗೂ ಬೇಕಾಗಲ್ಲ. ನಿಮ್ಗೆ ಆ ಗ್ರಹ ಇಲ್ಲಿದೆ, ಈ ಗ್ರಹ ಚೇಷ್ಟೆ ಮಾಡ್ತಾ ಇದೆ, ಆ ಗ್ರಹ ಚುಚ್ತಾ ಇದೆ ಅಂತೆಲ್ಲ ಹೇಳಿ ಲಕ್ಷ ಲಕ್ಷ ಪರಿಹಾರ ಹೇಳಿದ್ರೆ ಮಾತ್ರ ಅವರಿಗೆ ಬೆಲೆ ಇರುತ್ತೆ. ಸುಮ್ನೆ ಸಿಂಪಲ್ ಆಗಿ ಹೋಗು, ತಲೆ ಕೆಡಿಸ್ಕೋಬೇಡ, ಔದುಂಬರಕ್ಕೆ ನಮಸ್ಕಾರ ಹಾಕು, ನಿನ್ ಜೀವನ ಪಾವನ ಆಗುತ್ತೆ ಅಂತ ನಾವ್ ಹೇಳಿದ್ರೆ ಅವನ ಅವ್ನಿಗೇನು ಗೊತ್ತಿಲ್ಲ ಅನ್ಸುತ್ತೆ, ಅವನ್ ಜಾತಕ ಕುಂಡ್ಲಿನೇ ನೋಡ್ಲಿಲ್ಲ ಅನ್ನತ್ತೆ. ಏನಕ್ಕೆ ನೋಡ್ಬೇಕು ಕುಂಡಲಿ? ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾಗಿರುವಂತಹ ದತ್ತ ನಮ್ಮ ಬಳಿ ಇರ್ಬೇಕಾದ್ರೆ ಆ ಕುಂಡಲಿಗೆ ಹೇಳಬೇಕು, ದತ್ತ ಇದನ್ನ ಬದಲಾಯಿಸ್ತಾನೆ ಬಿಡು, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ದತ್ತನ ಪಾದಕ್ಕೆ ನಾನು ಶರಣಾಗತನಾಗ್ತೀನಿ ಅಂತ. ಆ ಹೇಳೋ ಧೈರ್ಯ ನಮ್ಗಿಲ್ಲ, ಆ ಹೇಳೋ ಆತ್ಮವಿಶ್ವಾಸ ನಮ್ಗಿಲ್ಲ. ಯಾರೊಬ್ರು ಬರ್ತಾರೆ, ಅವ್ರು ಬಂದ್ರೆ ನನಗ್ ಆಶೀರ್ವಾದ ಮಾಡಿ, ನನ್ ಮಗನ್ಗೆ ಆಶೀರ್ವಾದ ಮಾಡಿ, ನನ್ ಮಗಳ್ಗೆ ಆಶೀರ್ವಾದ ಮಾಡಿ ಅಂತಾರೆ. ಆಕಾಶ ಒಂದೊಂದೇ ವಸ್ತುನ ನೋಡುತ್ತಾ? ಆಕಾಶ ಎಲ್ಲರನ್ನು ಅಟ್ ಎ ಟೈಮ್ ನೋಡುತ್ತೆ. ಗಾಳಿ ನಿನ್ ಮೂಗೊಳಗಡೆ ಹೋಗ್ ಬಂದು ಆಮೇಲೆ ಇನ್ನೊಂದ್ ಮೂಗೊಳಗಡೆ ಹೋಗ್ತೀನಿ ಅನ್ನತ್ತಾ? ಇಲ್ಲ, ಎಲ್ಲರಿಗೂ ಕೂಡ ಸಮವಾಗಿ ತನ್ನ ಸಂಚಾರವನ್ನು ಮಾಡ್ತಾ ಹೋಗುತ್ತೆ. ಹಾಗೆ ದತ್ತನ ಕೃಪೆ ಬಾಹುಳ್ಯವಾಗಿ ಎಲ್ಲರಿಗೂ ಸಮನಾಗಿ ಬರುತ್ತೆ ಬಿಟ್ಟು ಇವನು ದುಷ್ಟ, ಇವನ್ಗೆ ಆಶೀರ್ವಾದ ಮಾಡಲ್ಲ, ಇವನು ಕೆಟ್ಟವನು, ಇವನು ಕೊಳಕ, ಇವನ್ಗೆ ಆಶೀರ್ವಾದ ಮಾಡಲ್ಲ, ಇವನು ತುಂಬಾ ಸುಂದರವಾಗಿದ್ದಾನೆ, ಇವನ್ಗೆ ಆಶೀರ್ವಾದ ಮಾಡ್ತೀನಿ ಖಂಡಿತ ಹೇಳಲ್ಲ. ದತ್ತ ಅನ್ನೋನು ಆಕಾಶಕ್ಕೆ ಮಿಗಿಲಾಗಿರುವಂತವನು. ನಾನು ನಿನ್ನೆ ಒಂದು ವಿಚಾರ ಹೇಳ್ತಾ ಇದ್ದೆ, ನಮ್ಮ ಜೀವನದಲ್ಲಿ ಆರು ಚಕ್ರಗಳು ನಮ್ಮ ದೇಹದಲ್ಲಿದೆ. ಆ ಆರು ಚಕ್ರವನ್ನು ಮೀರಿದ ಮೇಲೆ ನಮಗೆ ದತ್ತನ ಪಾದದ ಆಸರೆ ದೊರಕುತ್ತೆ, ಅದೇ ನಮ್ಮ ಶಿರಸ್ಸು ಅಂತ. ಯಾವಾಗ ದತ್ತನ ಪಾದಗಳು ನಮ್ಮ ಶಿರಸ್ಸಿನ ಮೇಲಿರುತ್ತೆ, ನೀನು ಉಳಿದಿದ್ ಯಾವುದು ನಮಗೆ ಲೆಕ್ಕಕ್ಕೆ ಬರಲ್ಲ. ಯಾಕಂದ್ರೆ ಏನೇ ನೆಗೆಟಿವ್ ಎನರ್ಜಿ ಬರ್ಬೇಕಾದ್ರೂ ನಮ್ಮ ತಲೆ ಮೇಲಿಂದ ಬರ್ಬೇಕು ಅಥವಾ ನಮ್ಮ ಕಣ್ಣಿಂದ ಬರ್ಬೇಕು. ನಮ್ಮ ದತ್ತನ ಪಾದ ಇಲ್ಲಿ ಬಂದ್ಬಿಡ್ತು ಅಂದ್ರೆ ಅವನ ಪಾದದ ಕೆಳಗಡೆ ಇರುವಂತಹ ಎಲ್ಲ ಜೀವರಾಶಿಗಳು, ಎಲ್ಲ ಪುಣ್ಯ ಕರ್ಮಗಳು ನಮ್ಮನ್ನ ವಜ್ರ ಕವಚದ ಹಾಗೆ ಕವರ್ ಮಾಡ್ಬಿಡುತ್ತೆ. ಯಾವುದೇ ವಿಧವಾದ ನೆಗೆಟಿವ್ ಎನರ್ಜಿ ಒಳಗೆ ಬರೋದಕ್ಕೆ ಅವಕಾಶವೇ ಕೊಡೋದಿಲ್ಲ. ಅದರಿಂದ ನಿಮಗೆ ಒಳ್ಳೇದಾಗ್ಬೇಕು, ಲಕ್ಷ್ಮಿಯ ಅನುಗ್ರಹ ಆಗ್ಬೇಕು, ಮನೆಯಲ್ಲಿ ಶಾಂತಿ ನೆಲೆಸ್ಬೇಕು ಅಂತಂದ್ರೆ ಮಾಡ್ಬೇಕಾಗಿರೋ ಮೊದಲನೇ ಕೆಲಸ ದತ್ತನ ಸೇವೆಯನ್ನ ಮಾಡುವಂತಹ ಯೋಗ ಯೋಗ್ಯತೆಯನ್ನ ಕೊಡಪ್ಪ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಯಾರ್ಯಾರು ಇಲ್ಲಿ ಬಂದು ಭಾಗವಹಿಸಿದಿರೋ, ಇನ್ನ ಕೆಲವರು ನೋಡಿದಿರೋ, ಯೂಟ್ಯೂಬ್ ಅಲ್ಲೂ ತೋರಿಸಿದೀನಿ, ಫೇಸ್ಬುಕ್ ಅಲ್ಲೂ ತೋರಿಸಿದೀನಿ. ಕಾರಣ ಏನೋ ಚೆನ್ನಾಗಿ ಜನ ಬಂದ್ಬಿಟ್ಟು ದುಡ್ಡು ಹಾಕ್ಬಿಡ್ಲಿ ಅಂತಲ್ಲ, ಹೀಗಾದ್ರೂ ಕೂಡ ಕಲಿಯುಗದಲ್ಲಿ ಆವರಿಸಿರ್ತಕ್ಕಂತಹ ಕಲಿ ಪ್ರಾಬಲ್ಯ ದತ್ತನನ್ನ ನೋಡೋದ್ರ ಮುಖಾಂತರ ದೂರ ದೂರವಾಗ್ಲಿ, ಮನೆಯಲ್ಲಿ ಮನಸ್ಸಿನಲ್ಲಿ ಅಡಗಿರುವಂತಹ ಕೆಟ್ಟ ದೃಷ್ಟಿಗಳು, ಕಷ್ಟ ಕಾರ್ಪಣ್ಯಗಳು ದೂರವಾಗ್ಲಿ ಅಂತ ಹೇಳಿ ಈ ಒಂದು ವ್ಯವಸ್ಥೆಯನ್ನ ಮಹಾರಾಜರ ಆಜ್ಞಾನುಸಾರ ನಿಮ್ಗೆಲ್ರಿಗೂ ಕೂಡ ತೋರಿಸಿದೀನಿ, ಹೇಳಿದೀನಿ, ಸಾಕಷ್ಟು ವಿಚಾರಗಳನ್ನ ತಿಳಿಸ್ತಾ ಬರ್ತಾ ಇದ್ದೀನಿ, ಇನ್ನೂ ತಿಳಿಸ್ತಾ ಹೋಗ್ತೀನಿ. ಎಲ್ಲ ಆ ನಮ್ಮ ಜೀವನ ಪಾವನ ಮಾಡ್ಕೊಳ್ಳೋದಕ್ಕೆ ನಮ್ಮ ಗುರುಗಳು ಏನೇನು ಹೇಳ್ಕೊಟ್ಟಿದ್ದಾರೋ ಅದೆಲ್ಲವನ್ನು ಕೂಡ ಹೇಳ್ಕೊಡ್ತಾ ಹೋಗ್ತೀನಿ. ಅದನ್ನ ಅನುಸರಣೆ ಮಾಡಿ ಕೃತಾರ್ಥರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯ ಚರಣಾರವಿಂದಾರ್ಪಣಮಸ್ತು.